ಮಹಾರಾಷ್ಟ್ರ ಕೊಲ್ಹಾಪುರ ಜಿಲ್ಲೆಯ ವಿಶಾಲಗಡದಲ್ಲಿರುವ ಮಸೀದಿಯನ್ನು ದುಷ್ಕರ್ಮಿಗಳು ಧ್ವಂಸ ಮಾಡಿರುವುದನ್ನು ಖಂಡಿಸಿ ಇಂದು ರಾಯಬಾಗ ತಹಸೀಲ್ದಾರ್ ಕಚೇರಿ ಎದುರು ಮುಸ್ಲಿಂ ಸಮುದಾಯ ಜನರು ಸೇರಿ ತಹಸೀಲ್ದಾರ್ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಮಾನ್ಯರೇ, ನಾವು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದ ಸಮಸ್ತ ಮುಸ್ಲಿಂ ಸಮಾಜದ ಬಾಂಧವರು ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಮಹಾರಾಷ್ಟ್ರ ರಾಜ್ಯದ ಕೋಲ್ಹಾಪುರ ಜಿಲ್ಲೆಯ ಗಾಜಾಪುರ್ ವಿಶಾಲಗಡದಲ್ಲಿ ದಿನಾಂಕ 14/7/2024ರಂದು ಕೋಮು ಸಾಮರಸ್ಯ ಕೆದಡುವ ಉದ್ದೇಶದಿಂದ ಕೆಲ ಕಿಡಿಗೇಡಿಗಳು ನಮ್ಮ ಮುಸ್ಲಿಂ ಧರ್ಮದ ಪವಿತ್ರ ಧಾರ್ಮಿಕ ಸ್ಥಳಗಳ ಮೇಲೆ ಮತ್ತು ಮುಸ್ಲಿಂ ಜನರ ಮೇಲೆ ಹಲ್ಲೆ ಮಾಡಿ ಧಾರ್ಮಿಕ ಕಟ್ಟಡಗಳನ್ನು ಒಡೆದಿರುತ್ತಾರೆ ಹಾಗೂ ನಮ್ಮ ಪವಿತ್ರ ಗ್ರಂಥವಾದ ಕುರಾನವನ್ನು ಸುಟ್ಟಿರುತ್ತಾರೆ. ಆದರೆ ಸದರಿ ಆರೋಪಿಗಳ ಮೇಲೆ ಯೋಗ್ಯ ರೀತಿಯ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಲು ಅಲ್ಲಿನ ಮಹಾರಾಷ್ಟ್ರ ಸರ್ಕಾರ ವಿಫಲವಾಗಿದೆ. ಅಲ್ಲಿನ ಅಲ್ಪಸಂಖ್ಯಾತರ ರಕ್ಷಣೆಗೆ ಅಲ್ಲಿನ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಅದರಿಂದ ಮಾನ್ಯರವರು ಮಹಾರಾಷ್ಟ್ರ ಸರ್ಕಾರ ಗೃಹ ಸಚಿವಾಲಯಕ್ಕೆ ನಿರ್ದೇಶನ ನೀಡಿ ಸದರಿ ಆರೋಪಿಗಳ ಮೇಲೆ ಯೋಗ್ಯ ರೀತಿ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಮತ್ತು ಅಲ್ಪಸಂಖ್ಯಾತರಿಗೆ ರಕ್ಷಣೆ ನೀಡುವಂತೆ ನಿರ್ದೇಶನ ನೀಡಬೇಕೆಂದು ಮಾನ್ಯ ರಾಯಬಾಗ್ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ವಿನಂತಿ ಬರೆದುಕೊಟ್ಟು ಅರ್ಜಿ. ಈಗಾಗಲೇ ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಭಾಳಷ್ಟು ನಮ್ಮ ಈ ಸದ್ಯ ಕಾರ್ಯದಲ್ಲಿ ಭಾಳಷ್ಟು ಘಟನೆಗಳಾಗಿದ್ದಾವೆ. ಆದರೆ ಈ ಒಂದು ಭಾಳ ದುರ್ಲಭ ಘಟನೆಗಳಾಗಿದೆ. ಏನಂದರೆ, ಈಗ ಕುಶಾಲಗಡ ಗಾಜಾಪುರ್ನಲ್ಲಿ ಅಲ್ಲಿ ಯಾವುದೂ ಥರ ಕಾನೂನು ಪ್ರಕಾರದಲ್ಲಿ ಏನೋ ಕೇಸ್ ನಡೆದಿದೆ, ಅದು ಕಾನೂನು ಪ್ರಕಾರ ಕೋರ್ಟ್ನಲ್ಲಿ ನಡೆದಿದೆ. ಆದರೆ ಈ ಒಂದು ಗಾಜಾಪುರ ಊರಿನಲ್ಲಿ ಕೆಲವೊಂದು ಆರೋಪಗಳ ಹೋಗಿ 40, ಮಿನಿಮಮ್ 40 ಮನೆಗಳೇನಿದ್ರೆ ಹೊಡೆದಾಕಿದರು. ಅದು ನಂತರ ಮಸೀದಿಗಳಿಗೆ ಹೋಗಿ ನಮ್ಮ ಪವಿತ್ರವಾದ ಕುರಾನ್ ಶರೀಫ ಸುಟ್ಟು ಹಾಕಿದರು. ಮೊನ್ನೆ ಮಸೀದಿಗಳಿಗೆ ಹೋಗಿ ಕುಣಿದಕಿಶಿಂದ ತಮಾಷೆಯನ್ನು ಮಾಡಿದರು. ಆ ನಂತರ ಮನೆ ಮನೆ ಹೋಗಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಹಲ್ಲೆ ಮಾಡಿದರು, ಮನೆ ಒಡೆದಾರು, ಸಾಕಷ್ಟು ಬಂಗಾರವನ್ನು ಲೂಟಿ ಮಾಡಿದರು, ರೊಕ್ಕನ್ನು ಲೂಟಿ ಮಾಡಿದರು, ಆ ಜಂಗಲ್ನಲ್ಲಿ ಓಡಿಸಾಡಿ ಏನೈತಿ ಬಡಿದಿದ್ದಾರು. ಇದು ಮಾನ್ಯ ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಆದ ಕಾರಣ ಯಾವುದೂ ಸಂದರ್ಭದಲ್ಲಿ ಇಂಥ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಸಿಗಬೇಕು. ಆ ನಂತರ ನಾವು ಇವತ್ತು ರಾಯಬಾಗ ಸಮಸ್ತ ಮುಸ್ಲಿಂ ಬಂಧುವರಿತಿಂದ ಸಮಾಧಾನವಾಗಿ, ಯಾವುದೇ ಥರ ಪ್ರೊಟೆಸ್ಟ್ ಇಲ್ಲ, ಯಾವುದೇ ಥರ ರ್ಯಾಲಿ ಇಲ್ಲ, ಯಾವುದೇ ಥರ ದನಿಗೆ ಅಂತ ಅಲ್ಲ, ಒಂದು ಕಾನೂನು ಚೌಕಟ್ಟಿನಲ್ಲಿ ನಿಂತು ನಾವು ಮನವಿಯನ್ನು ಕೊಡ್ಲಾಕ ಬಂದಿದ್ದೀವಿ. ಸೊ ಎಲ್ಲ ಹಿಂದೂ ಸಹೋದರ ಅಲ್ಲಿ ನಾನು ವಿನಂತಿಸಿಕೊಳ್ತೇನೆ, ಎಲ್ಲ ನಮ್ಮ ಸ್ಟಾಫ್ ಜೊತೆ ನಾನು ವಿನಂತಿಸಿಕೊಳ್ತೇನೆ. ಅದರ ಜೊತೆ ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ಮಹಾರಾಷ್ಟ್ರ ಸರ್ಕಾರ ಇವರಿಗೆ ನಾನು ವಿನಂತಿಸಿ ಏನು ಕೊಡ್ತೀನಿ ಅಂದರೆ, ಇಂಥ ಆರೋಪಿಗಳಿಗೆ ಮತ್ತೊಮ್ಮೆ ಆಗಬಾರ್ದು ಅಂಥದ್ದು ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಮತ್ತು ಇದನ್ನು ಯಾರ್ಯಾರು ಈ ಥರ ಹಿಂದಿದಾರೋ ಅವರು ತನಿಖೆ ಮಾಡಿ ಅವ್ರಿಗೆ ಆನ್ ಸ್ಪಾಟ್ ಏನೈತಿ ಶಿಕ್ಷೆ ಕೊಟ್ಟು ಅವ್ರಿಗೂ ಶಿಕ್ಷೆಯನ್ನು ಕೊಟ್ಟಕಿಸಿಂದ ಈ ನಮಗೆ ನ್ಯಾಯವನ್ನು ಕೊಡಬೇಕಂತ ನಾನು ಮಾನ್ಯ ಮಹಾರಾಷ್ಟ್ರ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ನಾವು ವಿನಂತಿಸಿಕೊಳ್ತೇವೆ.